ರಾಜ್ಯ ಸರ್ಕಾರದ ವಿರುದ್ಧ ಮುಗಿತಾ ಇಲ್ಲ ಮುಡಾ ಸಮರ. ನಿನ್ನೆ ಮೈಸೂರಿನಲ್ಲಿ ದೋಸ್ತಿಗಳಿಗೆ ಸಿಎಂ siddaramiah ಟಾಂಟ್ ಮೇಲೆ ಟಾಂಟ್ ಕೊಟ್ಟರು. ಇವತ್ತು ಸರ್ಕಾರಕ್ಕೆ ತಿರುಗೇಟು ಕೊಡೋದಕ್ಕಿಂತ ಮೈತ್ರಿ ನಾಯಕರು ಸಜ್ಜಾಗಿದ್ದಾರೆ. ಇವತ್ತು ಪಾದಯಾತ್ರೆಯ ಸಮಾರೋಪ ಸಮಾರಂಭ ಮೈಸೂರಿನಲ್ಲಿ ನಡೆಯುತ್ತೆ. ಹೀಗಾಗಿ ಎಲ್ಲ ಸಿದ್ಧತೆ ಕೂಡ ನಡೆದಿದೆ. ದೋಸ್ತಿ ಪಕ್ಷಗಳ ಪಾದಯಾತ್ರೆಗೆ ಇವತ್ತು ಸಮಾರೋಪ ಸಮಾವೇಶದ ಮೂಲಕ ಟಕ್ಕರ್ ಕೊಡ್ತಾರೆ ಮೈತ್ರಿ ನಾಯಕರು. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಸಮಾವೇಶ, ಇದರ ಮೂಲಕ ಟಕ್ಕರ್ ಕೊಡ್ತಾರೆ. ನಿನ್ನೆ siddaramiah ಹಾಗೂ ಡಿಸಿಎಂ dkshivakumar ಅವರು ಅಬ್ಬರಿಸಿ ಬೊಬ್ಬಿರಿದ್ರು. ಇವತ್ತು ಮೈತ್ರಿ ನಾಯಕರು ಸರ್ಕಾರದ ವಿರುದ್ಧ ಚಾಟಿ ಬೀಸಲಿದ್ದಾರೆ. ವಾಲ್ಮೀಕಿ ಮುಡಾ ಹಗರಣವನ್ನ ಪ್ರಸ್ತಾಪ ಮಾಡಿ ಮೈತ್ರಿ ನಾಯಕರು ಹೇಗಾದ್ರೂ ಮಾಡಿ ಸರ್ಕಾರವನ್ನ ಸಂಕಷ್ಟದಲ್ಲಿ ಸಿಕ್ಕಿಸಬೇಕು, ಜೊತೆಗೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ಸಮರವನ್ನ ಸಾರಿದ್ದಾರೆ. ಸಮಾವೇಶಕ್ಕೂ ಮೊದಲು ಮೈತ್ರಿ ನಾಯಕರು 2 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡ್ತಾರೆ. ನಿನ್ನೆ ಮೈಸೂರನ್ನ ತಲುಪಿರುವಂತಹ ಪಾದಯಾತ್ರೆ ಇವತ್ತು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಸಮಾರೋಪ ಸಮಾರಂಭವನ್ನ ಹಮ್ಮಿಕೊಂಡಿದ್ದಾರೆ. ನಿನ್ನೆ ಸಿಎಂ siddaramiah, ಡಿಸಿಎಂ dkshivakumar ಅವರ ನೇತೃತ್ವದಲ್ಲಿ ಸಚಿವರು, ಮಾಜಿ ಸಚಿವರು ಸೇರಿದಂತೆ ಅನೇಕರು congress ಸಮಾವೇಶವನ್ನ ಮಾಡಿದ್ರು, ಜನಾಂದೋಲನ ಕಾರ್ಯಕ್ರಮವನ್ನ ಮಾಡಿದ್ರು. ಆ ಮೂಲಕ bjp jds ಪಾದಯಾತ್ರೆಗೆ ಟಕ್ಕರ್ ಕೊಟ್ರು. ಇವತ್ತು ಮೈತ್ರಿ ನಾಯಕರ ಪಾದಯಾತ್ರೆಯ ಸಮಾರೋಪ ಸಮಾರಂಭ, ಅದೇ ವೇದಿಕೆ, ಪಕ್ಷಗಳ ನಾಯಕರು, ಪಕ್ಷದ ಕಾರ್ಯಕ್ರಮ ಮಾತ್ರ ಬದಲಾವಣೆ ಅಷ್ಟೇ. ಅದೇ ವೇದಿಕೆಯಲ್ಲಿ ನಿನ್ನೆ CM siddaramiah, DCM dkshivakumar, G Parameshwar ಇವರೆಲ್ಲರೂ ಕೂಡ ಅಬ್ಬರಿಸಿದ್ರು. ಇವತ್ತು ಅದೇ ವೇದಿಕೆಯಲ್ಲಿ bjp ಹಾಗೂ jds ನಾಯಕರ ಪಾದಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ಮೈತ್ರಿ ನಾಯಕರು ಸರ್ಕಾರದ ವಿರುದ್ಧ ಮಾತನಾಡಲಿದ್ದಾರೆ. ಏನೆಲ್ಲ ಮಾತನಾಡ್ತಾರೆ ಹಾಗಾದ್ರೆ ಅದು ಈಗ ಸದ್ಯಕ್ಕೆ ಕುತೂಹಲವನ್ನ ಕೆರಳಿಸ್ತಾ ಇದೆ. ಯಾಕೆಂದ್ರೆ ಮೈತ್ರಿ ನಾಯಕರ ಪಾದಯಾತ್ರೆಗೆ ಟಕ್ಕರ್ ಕೊಡೋದಕ್ಕೆ ಅಂತ ಸರ್ಕಾರದ ವತಿಯಿಂದ ಅಥವಾ congress ನಾಯಕರು ಮಾಡಿದಂತ ಆ ಕಾರ್ಯಕ್ರಮದಲ್ಲಿ ಹೇಗೆಲ್ಲ ಅಬ್ಬರಿಸಿದ್ರು ಅಂತ ನಿನ್ನೆ ನೋಡಿದ್ದೀರಾ. ಅದೇ ರೀತಿಯಾಗಿ bjp jds ನಾಯಕರು ಕೂಡ ಬೆಂಗಳೂರಿನಿಂದ ಮೈಸೂರುವರೆಗೂ ನಡೆದಂತ ಈ ಪಾದಯಾತ್ರೆ, ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಅದರ ಉದ್ದಕ್ಕೂ ಕೂಡ ವಿಜಯೇಂದ್ರ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು, ಸಿಟಿ ರವಿ ಇವರೆಲ್ಲರೂ ಕೂಡ ವಾಗ್ಬಾಣಗಳನ್ನ ಬಿಡ್ತಾ ಇದ್ರು ಸರ್ಕಾರದ ವಿರುದ್ಧ. ಇವತ್ತು ಸಮಾರೋಪ ಸಮಾರಂಭದಲ್ಲಿ ಹಾಗಾದ್ರೆ ಹೇಗ್ ಮಾತನಾಡ್ತಾರೆ, ಯಾವ ಪ್ರಕರಣಗಳ ಬಗ್ಗೆ ಮಾತನಾಡ್ತಾರೆ, ಅದು ಕೂಡ ಕುತೂಹಲ ಕೆರಳಿಸ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಎಲ್ ಎನ್ ಸ್ವಾಮಿ, ಈಗಾಗಲೇ bjp jds ನಾಯಕರ ಪಾದಯಾತ್ರೆಯ ಅಂತಿಮ ಹೆಜ್ಜೆಗಳನ್ನ ನಿನ್ನೆ ಹಾಕಿದ್ರು. ಇವತ್ತು 2 ಕಿಲೋಮೀಟರ್ ನಡೆದು ಅದಾದ ಬಳಿಕ ಸಮಾರೋಪ ಸಮಾರಂಭ ಕೂಡ ಇದೆ. ಕಾರ್ಯಕ್ರಮದ ರೂಪುರೇಷೆ ಜೊತೆಗೆ ಇವತ್ತಿನ ಭಾಷಣಗಳ ಅಬ್ಬರದ ಬಗ್ಗೆ ಮಾತನಾಡೋದಾದ್ರೆ,
ಹಗರಣಕ್ಕೆ ಸಂಬಂಧಪಟ್ಟಂತೆ ಪಾದಯಾತ್ರೆಗೆ ಸಮಾರೋಪಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ಆ ಪಾದಯಾತ್ರೆ ನಡೆದುಕೊಂಡೇ ಏನು ಮಹಾರಾಜ ಗ್ರೌಂಡ್ಗೆ ಹೋಗಲಿರುವಂತಹ ಒಂದು ಪಾದಯಾತ್ರೆ ಮೈತ್ರಿ ನಾಯಕರು ಇಲ್ಲಿ ಈಗ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಒಂದು ಪೂಜೆ ಸಲ್ಲಿಸಿ ಆ ನಂತರ ಮಹಾರಾಜ ಗ್ರೌಂಡ್ಗೆ ತೆರಳಲಿದ್ದಾರೆ. ಪಾದಯಾತ್ರೆಯ ಮೂಲಕವೇ ಸಮಾರೋಪ ಸಮಾರಂಭಕ್ಕೆ ತೆರಳಿ ಅಲ್ಲಿ ಆ ಸಮಾರೋಪ ಸಮಾರಂಭದಲ್ಲಿ ಭಾಷಣ ಏನು ಒಂದು ಭಾಷಣದಕ್ಕೆ ಎಲ್ಲಾ ರೀತಿಯ ವೇದಿಕೆ ಕೂಡ ಸಿದ್ಧ ಆಗಿರುವಂತದ್ದು. ಅಂದ್ರೆ ಈಗ ಕೆಂಗೇರಿಯಿಂದ ಶುರುವಾದಂತಹ ಪಾದಯಾತ್ರೆ ನಿನ್ನೆ ರಾತ್ರಿ ಮೈಸೂರು ತಲುಪಿ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನಿಂತಿರುವಂತಹ jds bjp ನಾಯಕರು ಆ ಪಾದಯಾತ್ರೆಯ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದು, ಅಂದ್ರೆ ಶಾಕ್ ಕೊಡೋದಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ಪಾದಯಾತ್ರೆ ಯಶಸ್ವಿಯಾಗಿ ಮೈಸೂರು ಮುಟ್ಟಿದೆ. ಇವತ್ತು ಸಮಾರೋಪ ಸಮಾರಂಭದ ವೇದಿಕೆ ಕೂಡ ಆಗಿದೆ. ನಿನ್ನೆ congress ನ ಜನಾಂದೋಲನದ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಒಂದಿಷ್ಟು ಪರಸ್ಪರ ವಾಗ್ದಾಳಿ, ಜಟಾಪಟಿ, ಆರೋಪ ಪ್ರತ್ಯಾರೋಪಗಳನ್ನು ಕೂಡ ಮಾಡಿರುವಂತದ್ದು congress ನಾಯಕರು. ಅದಕ್ಕೆ ಇವತ್ತು ಟಕ್ಕರ್ ಕೊಡಲು bjp ಹಾಗೂ congress ನಾಯಕರು ಎಲ್ಲಾ ರೀತಿಯ bjp ಹಾಗೂ jds ನಾಯಕರು ಎಲ್ಲಾ ರೀತಿಯ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಪರೋಕ್ಷವಾಗಿ ಈಗಾಗಲೇ ಎಚ್ಚರಿಕೆಯನ್ನು ಕೂಡ ರವಾನಿಸಿರುವಂತದ್ದು. ಒಂದು ಕಡೆ ಮಾಜಿ ಸಿಎಂ BSY ಕೂಡ ಸಿಎಂ siddaramiah ನವರ ರಾಜೀನಾಮೆಗೆ ಒತ್ತಾಯಿಸಿ ಆಗ್ರಹ ಪಡಿಸಿದ್ದಾರೆ. ಮತ್ತೊಂದು ಕಡೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿಯವರು ಕೂಡ ಈಗಾಗಲೇ ಮೂಡ ಹಗರಣದಲ್ಲಿ ನೇರವಾಗಿ siddaramiah ನವರ ಪಾತ್ರ ಇದೆ, ಅಕ್ರಮವಾಗಿ ನಿವೇಶನಗಳನ್ನ ಪಡೆದಿದ್ದಾರೆ, ಅಂದ್ರೆ ಅವರ ಪತ್ನಿ ಹೆಸರಲ್ಲಿ ನಿವೇಶಗಳನ್ನ ಪಡೆದಿದ್ದಾರೆ, ಹಾಗಾಗಿ ಅದರ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಎಂಬ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಹಾಗೆ bjp ರಾಜ್ಯಾಧ್ಯಕ್ಷರಾದಂತಹ BY Vijayendra ಸೇರಿದಂತೆ jds ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಈ ಪಾದಯಾತ್ರೆಯ ನೇತೃತ್ವವನ್ನು ವಹಿಸಿರೋದು. ಅವರು ಕೂಡ ಸಾಕಷ್ಟು ಒಂದು ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಆ ವಾಲ್ಮೀಕಿ ಹಗರಣ ಆಯ್ತು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿರೋದನ್ನ ಸಿಎಂ ಒಪ್ಕೊಂಡಿದ್ದಾರೆ. ಆದ್ರೂ ಕೂಡ ನಾವು ಈ ಸರ್ಕಾರಕ್ಕೆ ಯಾವುದು ಮುಜುಗರ ಇಲ್ದಲೆ ನಾವು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮೂಡ ಹಗರಣವು ಸಾಕಷ್ಟು ಹಗರಣ ಆಗಿದೆ, ಅದನ್ನು ಕೂಡ ಅದರಲ್ಲಿ ನನ್ನ ತಪ್ಪಿಲ್ಲ ಎಂಬ ಒಂದು ಮೊಂಡುತನದ ವಾದವನ್ನ ಸಿಎಂ siddaramiah ನವರು ಹಾಗೂ congress ನಾಯಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಹಗರಣದಲ್ಲಿ ನೇರವಾಗಿ congress ಸಿಎಂ ಆಗಿರುವಂತಹ ಸಿಎಂ siddaramiah ಅವರ ಒಂದು ಹೆಸರು ಇದೆ. ಅವರು ಅವರ ರಾಜೀನಾಮೆಗೆ ಕೊಡಬೇಕು ಅನ್ನೋದು ಒಂದು ಒತ್ತಡ ಹಾಕಿ ಆಗ್ರಹಪಡಿಸಿ ಈ ಪಾದಯಾತ್ರೆ ನಡೀತಾ ಇರುವಂತದ್ದು. ಇವತ್ತು ಸಮಾರೋಪ ಸಮಾರಂಭದಲ್ಲಿ bjp ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಹಾಗೂ ಕೇಂದ್ರ ಸಚಿವರಾದಂತಹ JP Nadda ಅವರು ಭಾಗವಹಿಸುವ ಸಾಧ್ಯತೆ ಇದೆ. ಅಂದ್ರೆ ಒಂದ್ ರೀತಿ congress ಸರ್ಕಾರದ ಮೇಲೆ ಒತ್ತಡ ಹಾಕೋದಕ್ಕೆ ಈ ಪಾದಯಾತ್ರೆ ಯಶಸ್ವಿ ಆಗುತ್ತಾ ಅನ್ನೋದು ಕೂಡ ಸಾಕಷ್ಟು ಒಂದು ಕುತೂಹಲ ಮೂಡಿಸ್ತಾ ಇದೆ. ಸೌಖ್ಯ.
Thank you ಸ್ವಾಮಿ ಡೀಟೇಲ್ಸ್ಗೆ.